ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಕನ್ನಡದ ಅಪರೂಪದ ಆ, ವ್ಯಕ್ತಿಯೊಬ್ಬರನ್ನ ವಿಶೇಷವಾಗಿ ಸಂದರ್ಶನ ಮಾಡ್ತಾ ಇದೆ. ಸಂದರ್ಶನ ಮಾಡುತ್ತಿ ಮಾಡುತ್ತಿರುವವರು ಡಾಕ್ಟರ್ ರಾಜಪ್ಪ ದಳವಾಯಿ ಅಂತ. ಇವರು ಮೂಲತಃ ಮೇಷ್ಟ್ರು, ಕನ್ನಡದ ಮೇಷ್ಟ್ರು, ನಿ- ನಿವೃತ್ತಿಯಾಗಿದ್ದಾರೆ. ಆದರೆ ಕಿ- ಕೇವಲ ಮೇಷ್ಟ್ರಾಗಿ ಇವರು ಈ ಕರ್ನಾಟಕದ ಕರ್ನಾಟಕದಲ್ಲಿ ಪರಿಚಿತರಲ್ಲ. ಇವರ ಹರಿವು ಬಹಳ ಬಹಳ ದೊಡ್ಡದು. ಇವರೊಬ್ಬ ನಾಟಕಕಾರರಾಗಿ, ಚಳವಳಿಕಾರರಾಗಿ, ಚಿತ್ರಕಾರರಾಗಿ, ಬರಹಗಾರರಾಗಿ, ವಿಮರ್ಶಕರಾಗಿ ಆ, ಈ ಕನ್ನಡ ನಾಡಿನಲ್ಲಿ ಬಹುಮುಖ್ಯ, ಈ ಕನ್ನಡ ನಾಡಿನ ಸಾಮಾಜಿಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಆ, ಒಂದು ಬದಲಾವಣೆಯಲ್ಲಿ ಬಹುಮುಖ ಪಾತ್ರ ಆ, ವಹಿಸಿದಂಥವರು. ಅವರನ್ನ ನಾನು ಈಗ ಸಂದರ್ಶನ ಮಾಡ್ತಿದ್ದೇನೆ. ಸರ್ ನಮಸ್ತೆ.
ನಮಸ್ತೆ ರಾಘು.
ಆ, ಸರ್, ಈಗ ನಾವೊಂದು ಈ ಈ ವರ್ತಮಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾತುಕತೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಖಂಡಿತ.
ಆ, ಈಗಾಗಲೇ ನೀವು ನೋಡಿದ ಹಾಗೆ ಕರ್ನಾಟಕ ಆ, ಕಳೆದ ಒಂದು ಹದಿನೈದು ದಿನದಿಂದ ಎರಡು ಪ್ರಮುಖ ವಿಚಾರಗಳಲ್ಲಿ ತುಂಬಾ ಸುದ್ದಿಯಲ್ಲಿತ್ತು. ಒಂದು ಮೈಸೂರು ದಸರಾ ಮತ್ತು ಬಾನು ಮೇಡಮ್ ಅವರು. ಇನ್ನೊಂದು ಈಗ ಹಾಲಿ ಜಾತಿ ಗಣತಿ ನಡೀತಾ ಇದೆ. ನಾನು ಮೊದಲು ಜಾತಿ ಗಣತಿಯ ಒಂದು ಪ್ರಶ್ನೆ ತಮ್ಮ ಮುಂದೆ ಇಡಕ್ಕೆ ಪ್ರಶ್ನೆ ಮಾಡ್ತೀನಿ. ಈಗ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಟೇಟಸ್ ಅನ್ನು ನೋಡ್ಲಿಕ್ಕೆ ಇವತ್ತು ಜಾತಿ ಗಣತಿಯನ್ನ ಕನ್ನಡ ಸರ್ಕಾರ ಮುಂದಾಗಿದೆ, ಸಿದ್ದರಾಮಯ್ಯ ಅವರ ಸರ್ಕಾರ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ಪರ ಮತ್ತು ವಿರೋಧಗಳು ನಡೀತು, ಕೋರ್ಟಿಗೂ ಕೂಡ ಹೋದ್ರು. ಸೊ ಇದನ್ನ ನೀವು ಒಟ್ಟಾರೆಯಾಗಿ ಯಾವ ರೀತಿಯಲ್ಲಿ ನೋ- ನೋ- ನೋಡ್- ನೋಡ್ತೀರಾ?
ಜಾತಿವಾರು ಜನಗಣತಿ ಮುಖ್ಯವಾಗಿ ಮೀಸಲಾತಿಯಂತಹ ಪ್ರಾಥಮಿಕ ವಿಷಯದಿಂದ ಹಿಡಿದು ರಾಜಕೀಯ ಅಧಿಕಾರವನ್ನು ಹಿಡಿಯುವವರೆಗೆ ಅದರ ವ್ಯಾಪ್ತಿ ಇದೆ. ಜನಗಣತಿ ಯಾಕೆ ಬೇಕು ಮತ್ತು ಜಾತಿ ಗಣತಿ ಯಾಕೆ ಬೇಕು ಮತ್ತು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಜನಗಣತಿ ಯಾಕೆ ಬೇಕು, ಮೂರು ವಿಷಯಗಳಲ್ಲಿ ನಮಗೆ ಸ್ಪಷ್ಟನೆ ಇಲ್ಲ. ತುಂಬ ಜನ ಕನ್ಫ್ಯೂಷನ್ನಲ್ಲಿದ್ದಾರೆ. ತುಂಬ ಜನ ಯಾರೋ ಹೇಳಿದ ಮಾತಿಗೆ ಪ್ರಲೋ ಪ್ರಲೋಭನೆಗೆ ಒಳಗಾಗಿ ಅವರು ಮಾಡುವಂತಹ ಒಂದು ರೀತಿಯ ಉದ್ದೀಪ್ತನ ಕೆಲಸಗಳಿಗಾಗಿ ಏನೇನೋ ಮಾತಾಡ್ತಾರೆ. ಎಲ್ಲದನ್ನು ಗಮನಿಸಿದಾಗ ನನಗೆ ಒಂದು ಅನಿಸಿದೆ, ಇವರಿಗೆ ಮೀಸಲಾತಿಯ ಪ್ರಾಥಮಿಕ ತಿಳುವಳಿಕೆ ಕೂಡ ಇಲ್ಲ. ಇದು ಮುಖ್ಯವಾಗಿ ಶುರುವಾಗಿದ್ದು ಜಾತಿವಾರು ಜನಗಣತಿ ಮೊಯ್ಲಿಯವರು ಆಡಳಿತ ಮಾಡ್ತಾ ಇರುವ ಕಾಲಕ್ಕೆ. ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಕರ್ನಾಟಕ ಜಾತಿ ಜನಗಣತಿ, ಅದರಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಉದ್ದೇಶಗಳನ್ನಿಟ್ಕೊಂಡು ಅದನ್ನು ವಿಸ್ತರಿಸಲಾಯಿತು. ಇದು ಮೊದಲಾಗಿದ್ದು ಹಿಂದುಳಿದವರ ಮತ್ತು ಡಿಪ್ರೆಸ್ಡ್ ಕ್ಲಾಸ್ಗಳ, ಯಾವುದನ್ನ ಅಂಬೇಡ್ಕರ್ ಅವರು ಹೇಳ್ತಾರೆ ಡಿಪ್ರೆಸ್ಡ್ ಕ್ಲಾಸ್ ಅಂತ, ಅವರ ಮೀಸಲಾತಿಯ ವಿಷಯವಾಗಿ. ಸಾಮಾನ್ಯ ಮೀಸಲಾತಿ ಅಂದ್ರೆ ಏನು? ಮೀಸಲಾತಿಯ ಸುಮ್ಮನೆ ಒಂದು ಮೂರ್ನಾಲ್ಕು ಹೆಜ್ಜೆಗಳನ್ನು ನಾವು ಗಮನಿಸೋದಾದ್ರೆ, ಭಾರತದಲ್ಲಿ ಮೊಟ್ಟ ಮೊದಲು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಒಂದು ಮತ್ತು ಹತ್ತನೆಯ ಹುದ್ದೆಗಳನ್ನು ಬ್ರಾಹ್ಮಣರಿಗೂ, ಉಳಿದ ಎರಡರಿಂದ ಒಂಬತ್ತು ಹುದ್ದೆಗಳನ್ನು ಇತರರಿಗೂ ಕೊಡ್ಲಿಕ್ಕಾಗಿ ಆರಂಭ ಆಯಿತು.
ಆಮೇಲೆ ಕೊಲ್ಲಾಪುರದಲ್ಲಿ ಅದನ್ನ ಇಪ್ಪತ್ತು ಪರ್ಸೆಂಟ್ ಬ್ರಾಹ್ಮಣರಿಗೆ, ಎಂಬತ್ತು ಪರ್ಸೆಂಟ್ ಇತರರಿಗೆ ಕೊಡ್ಲಾಯ್ತು. ಅಂದ್ರೆ ಮೀಸಲಾತಿ ಬಿಂದು ಅವತ್ತಿನಿಂದ ಇವತ್ತಿನವರೆಗೂ ಹಾಗೆ ನಡೆದು ಬಂದಿದೆ. ಕರ್ನಾಟಕಕ್ಕೆ ಈ ಜಾತಿ ಗಣತಿಯ ವಿಷಯವನ್ನ ಯಾಕೆ ಭಾರತ ಸರ್ಕಾರ ಕೊಡ್ತು ಅಂತಂದ್ರೆ, ನಾವು ಮೀಸಲಾತಿಯಲ್ಲಿ ಅಪಾರವಾದಂತಹ ಪ್ರಗತಿಯನ್ನ ಸಾಧಿಸಿರುವವರು ಅನ್ನುವ ಕಾರಣಕ್ಕಾಗಿ. ದಕ್ಷಿಣ ಭಾರತದಲ್ಲಿ ನಮಗಿಂತ ಪ್ರಗತಿ ಸಾಧಿಸಿರೋರು ಒ ಬಿ ಸಿ ರಿಸರ್ವೇಶನ್ ಅಲ್ಲಿ ತಮಿಳುನಾಡಿನವರು ಇದ್ರು, ಯಾವುದನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪು ಹೇಳ್ತಾರೆ, ಆ ರೀತಿಯಲ್ಲೇ ನಾವು ಬದುಕನ್ನ ಕಟ್ಕೊಂಡ್ರಲ್ವ. ನಮ್ಮ ರಾಜಕೀಯ ಬದುಕು ಎರಡು ಮೂರು ಜಾತಿಗಳ ಪ್ರಬಲ ಹಿಡಿತಕ್ಕೆ ಸಿಕ್ಕು ಒಂದಷ್ಟು ಆಚುಪಾಚಾಗಿದೆ ಬಿಟ್ರೆ, ಅದು ನೀವು ಯಾವುದೇ ಕಾಲಕ್ಕೆ ತಗೊಳ್ಳಿ, ಮಿಲ್ಲರ್ ಕಮಿಷನ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಆಳ್ತಾ ಇರುವಾಗ ಮಿಲ್ಲರ್ ಕಮಿಷನ್ನ ನೇಮಕ ಮಾಡಿ ಭಾರತದ ಮೊದಲ ಬಹಳ ವ್ಯವಸ್ಥಿತವಾದ ಮೀಸಲಾತಿಯ ಜಾರಿ ಅದು. ಸಾವಿರದ ಒಂಬೈನೂರ ನಲವತ್ತರ ನಂತರ ಡಾಕ್ಟರ್ ನಾಗನಗೌಡ ಕಮಿಷನ್ ಆಗಲಿ, ನಂತರ ಬಂದ ಹಾವನೂರ್ ಕಮಿಷನ್ ಆಗಲಿ, ಅದರ ನಂತರ ಬಂದ ವೆಂಕಟಸ್ವಾಮಿ ಆಯೋಗ ಆಗಲಿ, ಅದರ ನಂತರ ಬಂದ ಚಿನ್ನಪ್ಪ ರೆಡ್ಡಿ ಆಯೋಗ ಆಗಲಿ, ಇವೆಲ್ಲವೂ ಸ ಎಲ್ಲರಿಗೂ ಕೂಡ A B C D E category ಇದೆಯಲ್ಲ, ಅಲ್ಲಿಗೆ ಬರೋ ಹೊತ್ತಿಗೆ ಮೊದಲು backward tribe, backward caste, backward communities ಅಂತಿತ್ತು. ಆಮೇಲೆ ಅದನ್ನ ಈ ರೀತಿಯಲ್ಲಿ ಎ ಬಿ ಸಿ ಹಂತದಲ್ಲಿ ಗುರುತಿಸಿದ್ರು. ಆಮೇಲೆ ಕೆಟಗರಿ ಅಂತ ಮಾಡಿದ್ರು, two A, two B, three A, three B ಅಂತ. ಸೊ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ನ ಮೀಸಲಾತಿಯಲ್ಲೂ ಕರ್ನಾಟಕ ತುಂಬ ಪ್ರಗತಿಯನ್ನ ಸಾಧಿಸಿದೆ. ಇತ್ತೀಚೆಗೆ ಅದು ಮುಗಿದು ಹೋದಂತಹ ಒಂದು ಭಾಗ ಆಗಿದೆ. ಎರಡನೇ ಹಂತದಲ್ಲಿ ಇದು ಪ್ರಧಾನವಾಗಿ ಹಿಂದುಳಿದವರ ಮೀಸಲಾತಿಗೆ ಸಂಬಂಧಪಟ್ಟದ್ದು. ಆದರೆ ಈ ಸಂದರ್ಭದಲ್ಲಿ ನಾವು ನೆನಪಿಡಬೇಕಾಗಿರುವ ಒಂದು ವಿಷಯ, ಕೇವಲ ಮೂರು ಪರ್ಸೆಂಟ್ನಷ್ಟು ಜನ ಇರುವವರಿಗೆ ಈ ದೇಶದಲ್ಲಿ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಲಾಗಿದೆ. ಬಹುಶಃ ಇದರಂತ ಅವೈಜ್ಞಾನಿಕ ಯಾವುದೂ ಇಲ್ಲ. ಆದರೆ ವೈಜ್ಞಾನಿಕವಾಗಿ ಕೊಡಬೇಕಾಗಿರುವಂತಹ ಜಾತಿ ಜನಜಾತಿಗಳಿದೆಯಲ್ಲ, ಅವುಗಳಿಗೆ ಸಿಗಬೇಕಾಗಿರುವ ಮೀಸಲಾತಿಯ ವಿಷಯ ಈಗ ಬಹಳ ಮುಖ್ಯ. ಪ್ರಧಾನವಾಗಿ ಟೂ ಎ ರಿಸರ್ವೇಶನ್ ಇದೆಯಲ್ಲ, ಅದರ ಮೇಲೆ ಎಲ್ಲರ ಕಣ್ಣು ಇದೆ. ಅದು ಹದಿನೈದು ಪರ್ಸೆಂಟ್ ಇದೆ. ಪ್ರಬಲ ಜಾತಿಗಳು ಅಂದ್ರೆ ಯಾವುವು? ಮುಖ್ಯವಾಗಿ ಪ್ರಬಲ ಅಲ್ಲದೆ ಇರುವ ಜಾತಿಗಳ್ಯಾವು? ಇದನ್ನ ನಾವು ಕ್ಲಾರಿಫೈ ಮಾಡ್ಕೋಬೇಕು. ಒಂದು, ಈಗಾಗಲೇ ವಂಶ ಪಾರಂಪರ್ಯವಾಗಿ ಜನಾಂಗಿಕವಾಗಿ ಅಧಿಕಾರವನ್ನ ನಿರಂತರ ಹಿಡಿತಾ ಬಂದಿರುವಂಥವು. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಐವತ್ತೆರಡನೆಯ ಇಸುವಿಯ ಚುನಾವಣೆಯಿಂದ ಇಲ್ಲಿಯವರೆಗೂ ಯಾವ ಜಾತಿಗಳು ಹೆಚ್ಚು ಆಡಳಿತವನ್ನ ಹಿಡಿ ತಮ್ಮ ಕೈಯಲ್ಲಿ ಹಿಡ್ಕೊಂಡಿವೆ.
ಅಂದ್ರೆ ಅಂದ್ರೆ ಭೂಮಿ, ಬಂಡವಾಳ, ಅಧಿಕಾರ ಇದ್ದವರು.
ಒಂದು, ಭೂಮಿ ಇರುತ್ತೆ, ಆ ಅಧಿಕಾರ ಸುಮ್ಮನೆ ಬಂದಿಲ್ಲ.
ಹ್ಮ್
ಭೂಮಿ ಇರುವ ಕಾರಣಕ್ಕಾಗಿ ಅಧಿಕಾರ ಬಂತು. ನಮ್ಮಲ್ಲಿರೋದು ಡೆಮಾಕ್ರಸಿ ಅಲ್ಲ, ಫ್ಯೂಡಲ್ ಡೆಮಾಕ್ರಸಿ.
ಹ್ಮ್ ಎಸ್
ಒಂದ್ ಕಾಲದಲ್ಲಿ ಜಮೀನ್ದಾರ ಆಗಿದ್ದ ಅವನಿಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ.
ಹ್ಮ್
ಹಾಗಾಗಿ ಇಲ್ಲಿ ಡಿಪ್ರೆಸ್ಡ್ ಆಗಿರುವಂತಹ ಅಥವಾ ಮೈಕ್ರೋಸ್ಕೋಪಿಕ್ ಸಮುದಾಯದವರಿಗೆ ಯಾವುದೇ ಕೂಗು ಅವರ ಕೂಗಾಗಿಯೇ ಇದೆಯೇ ಹೊರತು ಅದು ನರಿಯ ಕೂಗು ಗಿರಿಗೆ ಮುಟ್ತಾ ಅನ್ನೋಂಥ ಗಾದೆಯ ತರದಲ್ಲಿದೆ. ನಮ್ಮ ಪ್ರಾತಿನಿಧ್ಯ ಇಲ್ಲದೆ ನಮ್ಮ ಜನರ ಬಗೆಗೆ. ಆಮೇಲೆ ಒಂದನ್ನು ತಿಳ್ಕೊಳ್ಳಿ, ಯಾವುದೇ ಸರ್ಕಾರ ಶಾಸನೀಯ ಅಧಿಕಾರವನ್ನ ಯಾವ ವಿಷಯವಾಗಿ ಕೊಡುತ್ತೆ ಅದು ಮಾತ್ರ ಶಾಶ್ವತವಾದದ್ದು. ಈಗ ತ್ರೀ ಪರ್ಸೆಂಟ್ ಮೀಸಲಾತಿಯನ್ನೇ ಒಂದು ಚರ್ಚೆ ಮಾಡೋಣ, ಎರಡು ವಿಷಯ. ನಾನು ಮೂಲತಃ ಮೀಸಲಾತಿಯ ಪರವಾಗಿರುವವನು, ಪ್ರತಿಪಾದಿಸ್ತಾ ಬಂದಿರೋನು, ಕಳೆದ ನಲವತ್ತು ವರ್ಷಗಳಿಂದ ಬೇರೆ ಬೇರೆ ಮೀಸಲಾತಿಯ ಜೊತೆಯಲ್ಲಿ ಕೆಲಸ ಮಾಡಿರೋನು.
ಒಂದು ನಿಮಿಷ.